ಶ್ರೀನಿವಾಸ. ಇವತ್ತು ನಾನೊಂದು ಹೊಸ ವಿಷಯನ ಹೇಳಕ್ಕೋಸ್ಕರ ಬಂದಿದ್ದೀನಿ. ಏನು ಅಂದರೆ, ಇದು ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ತುಂಬ ಜನಕ್ಕೆ ಗೊತ್ತಿಲ್ಲ ಅಂತ ಹೇಳ್ಬೋದು. ಏನು ಅಂದರೆ, ಇವಾಗ ತುಂಬ ಜನ ಜಪ ಮಾಡ್ತಾರಲ್ವಾ, ಜಪ ಮನೇಲಿ ಮಾಡಿದ್ರೆ ಏನು ಪುಣ್ಯ, ಹೊರಗಡೆ ಮಾಡಿದ್ರೆ ಏನು ಪುಣ್ಯ, ತೀರ್ಥಕ್ಷೇತ್ರದಲ್ಲಿ ಮಾಡಿದ್ರೆ ಏನು ಪುಣ್ಯ, ದೇವಸ್ಥಾನದಲ್ಲಿ ಮಾಡಿದ್ರೆ ಏನು ಪುಣ್ಯ, ಅದ್ರ ಬಗ್ಗೆ ತಿಳ್ಕೊಳ್ಬೇಕು. ಎಷ್ಟೋ ಜನಕ್ಕೆ ಗೊತ್ತಿರಲ್ಲ ಇದು. ಏನೋ ಜಪ ಮಾಡ್ಬಿಡ್ತೀನಿ, ನನಗೆ ದೇವ್ರ ಪುಣ್ಯ ಕೊಟ್ಬಿಡ್ತಾನೆ ಅಂತ ಅನ್ಕೊಂಡಿದ್ದೀರಾ. ಆದ್ರೆ ಜಪ ಯಾವ ರೀತಿ ಮಾಡಬೇಕು ಅದೊಂದ, ಮತ್ತೆ ಜಪ ಮಾಡ್ಬೇಕಾರೆ ನೀವು ಬರೀ ನೆಲದ ಮೇಲೆ ಕೂತ್ಕೊಂಡ್ಬಿಡ್ಬೇಕಾ, ಇಲ್ಲ ಏನ್ ಹಾಕೋತೀರಾ, ಮಣೆ ಹಾಕೋತೀರಾ, ಇಲ್ಲ ಮತ್ತಿನ್ನೇನಾರ ಹಾಕೋತೀರೋ, ಇಲ್ಲ ಪ್ಲಾಸ್ಟಿಕ್ ಕವರ್ ಹಾಕೋತೀರೋ, ಇಲ್ಲ ಪೇಪರ್ ಹಾಕೋತೀರೋ, ಇಲ್ಲ ರೊಟ್ಟು ಅನ್ನೋದು ಹಾಕೋತೀರೋ, ಅದೆಲ್ಲ ಹಾಕೋಬೇಕು ಹಾಕೋಬಾರ್ದು ಅನ್ನೋದ್ರ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಮತ್ತೆ ಅದೆಲ್ಲ ಹಾಕೋಬೇಕೋ ಹಾಕೋಬಾರ್ದೋ ಅಂತ. ಮತ್ತೆ ಇನ್ನೊಂದೇನು ಅಂದ್ರೆ, ಯಾವ ದಿಕ್ಕಿಗೆ ತುಂಬಾ ಜನಕ್ಕೆ ಗೊತ್ತೇ ಇರಲ್ಲ, ಯಾವ ದಿಕ್ಕಿಗೆ ಕೂತ್ಕೊಂಡು ನಾವು ಜಪ ಮಾಡ್ಬೇಕು. ಜಪ ಅಂದ್ರೆ ದೇವ್ರ ಜಪ ಮಾಡ್ಬೇಕು. ಮತ್ತೆ ಯಾವ್ದಾದ್ರು ಶ್ಲೋಕ ನಾನು ಜಪ ಮಾಡಿ ಅಂತ ಹೇಳಿರ್ತೀನಿ, ಆ ಜಪ ಮಾಡ್ಬೇಕು. ಯಾವ ದಿಕ್ಕಿಗೆ ಜಪ ಮಾಡ್ಬೇಕು, ದೇವ್ರ ಜಪ ಮಾಡ್ಬೇಕು ಅಂತ ಇದನ್ನ ನಾವು ಸ್ವಲ್ಪ ತಿಳ್ಕೊಳ್ಳೋಣ. ಇವಾಗ ಶಾಸ್ತ್ರೋಕ್ತವಾಗಿ ಜಪ ಮಾಡಲು ಅತ್ಯುತ್ತಮವಾಗಿರುವ ಕಾಲ, ದೇಶ, ಆಸನ, ದಿಕ್ಕು ಹಾಗೂ ಅದರ ಫಲ, ಇದಿಷ್ಟನ್ನು ಇವಾಗ ತಿಳ್ಕೊಳ್ಳೋಣ. ಏನು ಅಂದ್ರೆ, ಇವಾಗ ಕಾಲ ಯಾವ ಕಾಲದಲ್ಲಿ ಅಂದ್ರೆ ಯಾವ ಟೈಮಲ್ಲಿ ಮಾಡ್ಬೇಕು ಜಪ ಅಂದ್ರೆ, ನಾವು ಸಾಯಂಕಾಲ ಮಾಡ್ಬೇಕೋ, ಇಲ್ಲ ಮಧ್ಯಾಹ್ನ ಮಾಡ್ಬೇಕೋ, ಇಲ್ಲ ಯಾವಾಗ ಮಾಡ್ಬೇಕು? ಯಾವಾಗ್ಲೂ ಅಲ್ಲ, ಬ್ರಾಹ್ಮಿ ಮುಹೂರ್ತದಲ್ಲಿ. ಅಂದ್ರೆ ನೀವು ಬೆಳಗಿನ ಜಾವ, ಅದಕ್ಕೆ ಬೆಳಗಿನ ಜಾವ ಎದ್ದು ನಕ್ಷತ್ರ ಇರುವಾಗ ಸ್ನಾನ ಮಾಡಿ ನೀವು ದೇವ್ರದ್ದು ಏನೇನ್ ಪಾರಾಯಣ ಇರುತ್ತೋ ಅದನ್ನೆಲ್ಲ ಮಾಡಿದ್ರೆ ಎಷ್ಟು ಪುಣ್ಯ ಅನ್ನೋದ್ರ ಬಗ್ಗೆ ಇಲ್ಲಿ ನಾನು ತಿಳಿಸ್ಕೊಡ್ತೀನಿ. ಬ್ರಾಹ್ಮಿ ಮುಹೂರ್ತದಲ್ಲಿ ಹಾಗೂ ಸೂರ್ಯೋದಯ ನೋಡಿದ್ರ, ಸೂರ್ಯ ಹುಟ್ಟಕ್ಕಿಂತ ಮುಂಚೆ ನಾವು ಬ್ರಾಹ್ಮಿ ಮುಹೂರ್ತ ಅಂತ ಹೇಳ್ತೀವಿ. ಸೂರ್ಯಾಸ್ತವಾಗುವ ಸಂಧಿ ಕಾಲದಲ್ಲಿ ಅಂದ್ರೆ ಸೂರ್ಯ ಹುಟ್ಟೋ ಇನ್ನೇನು ಹುಡ್ತಾ ಇರ್ತಾನೆ. ಇವಾಗ ಬ್ರಾಹ್ಮಿ ಮುಹೂರ್ತದಲ್ಲಿ ಹಾಗೂ ಸೂರ್ಯೋದಯ ಅಂದ್ರೆ ಸೂರ್ಯಾಸ್ತವಾಗುವ ಸಂಧಿ ಕಾಲದಲ್ಲಿ ಜಪ ಮಾಡುವುದರಿಂದ, ಅಂದ್ರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಅಂದ್ರೆ ಬೆಳಗಿನ ಜಾವ, ಸೂರ್ಯ ಹುಟ್ಟಕ್ಕಿಂತ ಮುಂಚೆ ಬೆಳಗಿನ ಜಾವದಲ್ಲಿ ನಾವು ಸ್ನಾನ ಮಾಡಿ ಜಪ ಮಾಡ್ಬೇಕು. ಹಾಗೆ ಸೂರ್ಯಾಸ್ತವಾಗುವ, ಸೂರ್ಯ ಮುಳುಗೋ ಟೈಮಲ್ಲಿ ಸಂಧಿ ಕಾಲದಲ್ಲಿ ಜಪ ಮಾಡುವುದರಿಂದ ನಮ್ಮ ಮನಸ್ಸು ಹೆಚ್ಚು ಪರಿಶ್ರಮವಿಲ್ಲದೆ, ಅಂದ್ರೆ ನಮ್ಮ ಮನ್ಸಿಗೆ ಒಂಥರ ನೀವು ನೋಡಿದೀರಾ, ಜಪ ಮಾಡಕ್ ಕೂತ್ಕೊಂಡಾಗ ಏನೋ ಮನ್ಸಿಗೆ ದುಗುಡ ದುಮ್ಮಾನ ಏನೋ ಕಸಿವಿಸಿ ಆಗ್ತಾ ಇರತ್ತೆ. ಅಯ್ಯೋ ಯಾಕೋ ನನ್ ಮನ್ಸ್ ಸರಿ ಇಲ್ಲ, ಜಪ ಮಾಡಕ್ ಆಗ್ತಿಲ್ಲ ಅಂತ ಏನೋ ಒಂಥರ ತೊಂದರೆಗಳು ಆಗ್ತಿರತ್ತೆ. ಅದು ಯಾವುದೇ ರೀತಿ ಆಗಲ್ಲ, ಹೆಚ್ಚು ಪರಿಶ್ರಮ ಇಲ್ಲ, ಏನು ಕಷ್ಟ ಆಗಲ್ಲ ನಿಮಗೆ ಜಪ ಮಾಡೋದಕ್ಕೆ. ಮತ್ತು ಒಂದೇ ಮನಸ್ಸಿರುತ್ತೆ, ಏಕಾಗ್ರವಾಗುತ್ತದೆ. ಒಂದೇ ಮನಸ್ಸಿಂದ ನೀವು ಜಪ ಮಾಡ್ತೀರಾ. ಇವಾಗ ಜಪ ಯಾವಾಗ ಮಾಡಬೇಕು? ಬ್ರಾಹ್ಮಿ ಮುಹೂರ್ತದಲ್ಲಿ ಮತ್ತೆ ಸೂರ್ಯ ಮುಳುಗೋ ಸಂಧಿಕಾಲ ಟೈಮಲ್ಲಿ ಜಪ ಮಾಡಬೇಕು. ಆ ಕಾಲದಲ್ಲಿ ಯಾಕೆ ನಿಮಗೆ ಒಳ್ಳೆಯದು ಅಂತಂದ್ರೆ, ವಿರಾಟ್ ಪುರುಷನ ಹಾಗೂ ಅವನ ಅಂಶವಾದ ನಮ್ಮ ಸುಷುಮ್ನ ನಾಡಿಯು ಸಹಜವಾಗಿ ತೆರೆದುಕೊಳ್ಳುವುದರಿಂದ, ಕೇಳಿಸ್ಕೊಳ್ಳಿ, ವಿರಾಟ್ ಪುರುಷನ ಹಾಗೂ ಅವನ ಅಂಶವಾದ ನಮ್ಮ ಸುಷುಮ್ನ ನಾಡಿಯು ಸಹಜವಾಗಿ ತೆರೆದುಕೊಳ್ಳುವುದರಿಂದ ನಮ್ಮ ಮನಸ್ಸು ಸಮತೋಲನ ಸ್ಥಿತಿಯಲ್ಲಿ ಇರುತ್ತದೆ ಮತ್ತು ಆ ಕಾಲದಲ್ಲಿ ಹೆಚ್ಚು ಫಲ ಪ್ರಾಪ್ತಿಯಾಗುತ್ತದೆ. ಈಗ ಗೊತ್ತಾಯ್ತಾ? ಬೆಳಗ್ಗೆ ಸಾಯಂಕಾಲ ನಾವು ಜಪ ಮಾಡೋದ್ರಿಂದ ಏನಾಗುತ್ತೆ? ಹೆಚ್ಚು ಫಲ ಪ್ರಾಪ್ತಿಯಾಗುತ್ತೆ. ಹಾಗೂ ನಮ್ಮ ಉತ್ತಮ ಸಂಕಲ್ಪಗಳನ್ನು ನಾವು ಏನು ಅನ್ಕೊಂಡು ಜಪ ಮಾಡ್ತೀವಿ ಭಗವಂತ ನೆರವೇರಿಸ್ತಾನೆ. ಇದಿಷ್ಟು ಕಾಲ ಯಾವ ಟೈಮಲ್ಲಿ ಮಾಡಬೇಕು? ಬ್ರಾಹ್ಮಿ ಮುಹೂರ್ತ ಮತ್ತು ಸೂರ್ಯಾಸ್ತಮವಾಗುವ ಸಂಧಿ ಕಾಲದಲ್ಲಿ ನಾವು ಜಪ ಮಾಡಬೇಕು. ಮತ್ತೆ ದೇಶ ಅಂದರೆ ನಾವು ಮನೇಲಿ ಮಾಡಬೇಕು, ಹೊರಗಡೆ ಮಾಡಬೇಕು, ಎಲ್ಲಿ ಮಾಡಿದ್ರೆ ಎಷ್ಟೆಷ್ಟು ಪುಣ್ಯ ಬರುತ್ತೆ ಅನ್ನೋದು ನೋಡಿ. ಮನೆಯಲ್ಲೇ ಮಾಡಿದ್ರೆ ಒಂದು ಪಟ್ಟು ಪುಣ್ಯ ಬರುತ್ತೆ. ಮನೇಲಿ ಮಾಡಿದ್ರೆ ಜಪನ ಒಂದು ಪಟ್ಟು ಪುಣ್ಯ ಬರುತ್ತೆ. ಈ ನೀವು ಮನೆಯಿಂದ ಹೊರಗಡೆ ಹೋಗಿ ಮಾಡಿದ್ರೆ 2 ಪಟ್ಟು ಫಲ ಪ್ರಾಪ್ತಿ ಆಗುತ್ತೆ, 2 ಪಟ್ಟು ಪುಣ್ಯ ಬರುತ್ತೆ. ಮನೇಲಿ ಮಾಡಿದ್ರೆ ಒಂದು ಪಟ್ಟು, ಮನೆಯಿಂದ ಬಿಟ್ಟು ಆಚೆಗೆ ಹೋದ್ರೆ 2 ಪಟ್ಟು. ನದಿ ತೀರದಲ್ಲಿ, ಇವಾಗ ನೀವು ತೀರ್ಥಕ್ಷೇತ್ರಕ್ಕೆ ಹೋಗಿರ್ತೀರ, ನದಿ ತೀರದಲ್ಲಿ ಕೂತ್ಕೊಂಡು ಜಪ ಮಾಡಿದ್ರೆ 3 ಪಟ್ಟು ಫಲ ಬರುತ್ತೆ. ಆಮೇಲೆ ಅಲ್ಲಿ ಮಾಡೋದ್ರಿಂದ 3 ಪಟ್ಟು ಫಲ ಜೊತೆಗೆ ಮುಕ್ಕೋಟಿ ದೇವತೆಗಳು ವಾಸ ಮಾಡುವಂತಹ, ಮುಕ್ಕೋಟಿ ದೇವತೆಗಳು ಎಲ್ಲಿ ವಾಸ ಮಾಡ್ತಾರೆ ನಿಮಗೆ ಗೊತ್ತಿದೆ. ರೀಸೆಂಟಾಗಿ ನೀವು ಪೂಜೆ ಮಾಡಿದ್ದೀರಾ, ಯಾವುದು ಅಂದರೆ ಗೋವು ಇರುವ ಜಾಗದಲ್ಲಿ, ಗೋ ಇರುವ ಜಾಗದಲ್ಲಿ ಮುಕ್ಕೋಟಿ ದೇವತೆಗಳು ವಾಸ ಮಾಡ್ತಾರಂತೆ. ಅಲ್ಲಿ ನೀವು ಜಪ ಮಾಡೋದು. ಮತ್ತು ತುಳಸಿ ವೃಂದಾವನದ ಸನ್ನಿಧಾನದಲ್ಲಿ, ತುಳಸಿ ವೃಂದಾವನ ಎಲ್ಲಿರುತ್ತೆ ಅಲ್ಲಿ, ಆಮೇಲೆ ಅಲ್ಲಿ ನೀವು ಜಪ ಮಾಡಿದ್ರೆ ಹೆಚ್ಚು ಪಟ್ಟು ಫಲ ಪ್ರಾಪ್ತಿಯಾಗತ್ತೆ. ಗೋ ಕೊಟ್ಟ ಜಾಗದಲ್ಲಿ ಗೋಶಾಲೆ ಅಂತಾರೆ, ಅಲ್ಲಿ ನದಿ ತೀರದಲ್ಲಿ ಮತ್ತೆ ತುಳಸಿ ವೃಂದಾವನದ ಹತ್ರ ನೀವು ಜಪ ಮಾಡಿದ್ರೆ 10 ಜಪ ಪ್ರಾಪ್ತಿ ಆಗುತ್ತೆ, 10 ಪಟ್ಟು ಫಲ ಪ್ರಾಪ್ತಿ ಆಗುತ್ತೆ. ಆಮೇಲೆ ಅಗ್ನಿಹೋತ್ರ ಸ್ಥಾನದಲ್ಲಿ ಇವಾಗ ಹೋಮ ಎಲ್ಲ ಮಾಡ್ತಾ ಇರ್ತಾರಲ್ಲ, ನೀವು ಸುಮ್ಮನೆ ಅಲ್ಲಿ ಇಲ್ಲಿ ಮಾತಾಡ್ಕೊಂಡು ಕಾಲ ಕಳಿಬಾರ್ದು. ಹೋಮ ಮಾಡ್ತಿರೋ ಕಡೆ ಹೋಗ್ಬಿಟ್ಟು ನೀವು ಜಪ ಮಾಡಿದ್ರೆ ಅಲ್ಲಿ 100 ಪಟ್ಟು ಫಲ ಪ್ರಾಪ್ತಿ ಆಗುತ್ತೆ. ನೋಡಿ, ಮನೇಲಿ ಮಾಡಿದ್ರೆ 1 ಪಟ್ಟು, ಹೋಮ ಮಾಡೋ ಕಡೆ ಮಾಡಿದ್ರೆ ಹೆಚ್ಚು 100 ಪಟ್ಟು, 100 ಪಟ್ಟು ಫಲ ಪ್ರಾಪ್ತಿ ಆಗುತ್ತೆ. ಆಮೇಲೆ ತೀರ್ಥ ಹಾಗೂ ದೇವತಾ ಸನ್ನಿಧಾನದಲ್ಲಿ, ಎಲ್ಲಿ ತೀರ್ಥ ಅಂತಂದ್ರೆ ಅದು ನದಿ ತೀರ, ಎಲ್ಲಿ ಕಲ್ಯಾಣಿ, ಎಲ್ಲಿ ನದಿ ತೀರ ಇರುತ್ತೆ ಅಲ್ಲಿ ಹೋಗಿ ಸ್ನಾನ ಮಾಡೋದು, ಅಲ್ಲಿ ಜಪ ಮಾಡೋದು. ಮತ್ತೆ ದೇವತಾ ಸನ್ನಿಧಾನದಲ್ಲಿ, ದೇವಸ್ಥಾನದಲ್ಲಿ ನೀವು ಜಪ ಮಾಡಿದ್ರೆ 1000 ಫಲ, 1000 ಫಲ ಪುಣ್ಯ ಬರುತ್ತೆ. ಮತ್ತೆ ಹರಿ ಸನ್ನಿಧಿಯಲ್ಲಿ ದೇವಸ್ಥಾನದಲ್ಲಿ ಶತಕೋಟಿ ಫಲ ಪ್ರಾಪ್ತಿಯಾಗತ್ತೆ. ನೋಡಿ, ಇವಾಗ ಗೊತ್ತಾಯ್ತಾ ನಿಮಗೆ ಎಲ್ಲಿ ಮಾಡಬೇಕು ಅಂತ? ದೇವಸ್ಥಾನದಲ್ಲಿ ಸೈಲೆಂಟಾಗಿ ಒಂದ್ ಕಡೆಗೆ ಹೋಗ್ಬಿಟ್ಟು ನೀವು ಜಪ ಮಾಡ್ತಾ ಕೂತ್ಕೊಳ್ಳಿ, 100 ಕೋಟಿ 100 ಕೋಟಿ ಫಲ ಬರುತ್ತೆ, ಶತಕೋಟಿ ಫಲ ಬರುತ್ತೆ. ಗೊತ್ತಾಯ್ತಾ? ದೇವಸ್ಥಾನಕ್ಕೆ ಹೋಗಿ ನೀವು ಜಪ ಮಾಡಿ. ಇಲ್ಲ ದೇವಸ್ಥಾನ ಆಗಲ್ಲ ಅಂದ್ರೆ ನೀವು ಎಲ್ಲಿ ಗೋಶಾಲೆ ಇಲ್ಲಾಂದ್ರೆ ತುಳಸಿ ವೃಂದಾವನದ ಹತ್ರ ನೀವು ಜಪ ಮಾಡಬೇಕು. ಆಮೇಲೆ ಇನ್ನೊಂದು, ಇದು ತುಂಬಾ ಮುಖ್ಯವಾದದ್ದು, ಎಷ್ಟೋ ಜನ ಗೊತ್ತಿರಲ್ಲ, ಜಪ ಮಾಡ್ಬೇಕಾರೆ ಕೆಳಗಡೆಗೆ ಏನ್ ಹಾಕೊಂಡು ಕೂತ್ಕೋಬೇಕು ಅಂತ ಅಲ್ವಾ ಎಷ್ಟೋ ಜನಕ್ಕೆ ಪ್ರಶ್ನೆ ಬರುತ್ತೆ. ನೋಡಿ, ಏನ್ ಹಾಕೋಬೇಕು ಅಂದ್ರೆ ಒಳ್ಳೆ ಜಪ ಮಾಡಲು ಉಪಯೋಗಿಸುವಂತ ಉತ್ತಮ ಆಸನ ಫಲಗಳು, ಉತ್ತಮವಾದದ್ದು ಯಾವುದು ಅಂದ್ರೆ ಕಂಬಳಿ. ಕಂಬಳಿಯ ಆಸನದ ಮೇಲೆ ಕೂತು ಜಪಿಸಿದರೆ ಸುಖ ಸಂತೋಷ. ಕಂಬಳಿ ಮೇಲೆ ಕೂತ್ಕೊಂಡು ನೀವು ಜಪ ಮಾಡೋದ್ರಿಂದ ನಿಮಗೆ ಸುಖ ಸಂತೋಷ ಬರುತ್ತೆ. ಆಮೇಲೆ ಕೃಷ್ಣಾರ್ಜುನದ ಮೇಲೆ ಕುಳಿತು ಜಪಿಸಿದರೆ ಜ್ಞಾನ ಪ್ರಕಾಶವಾಗುವುದು. ಕೃಷ್ಣಾರ್ಜುನ ಅದು ಗಂಡಸರು ಕೂತ್ಕೊಳ್ಳೋದು. ಕೃಷ್ಣಾರ್ಜುನದ ಮೇಲೆ ಜಪ ಮಾಡಿದ್ರೆ ಜ್ಞಾನ ಪ್ರಕಾಶವಾಗುವುದು. ಆಮೇಲೆ ಕುಶಾಸನದ ಅಥವಾ ದರ್ಭಾಸನದಲ್ಲಿ ಕುಳಿತು ಜಪಿಸಿದರೆ ಸರ್ವರೋಗ ನಿವಾರಣೆಯಾಗತ್ತೆ. ಮತ್ತೆ ಪಾಪಗಳೆಲ್ಲ ದಹಿಸಿ ಆಯುಸ್ಸು ಪ್ರಜ್ಞೆಯು ಹೆಚ್ಚಾಗತ್ತೆ, ಆಯುಸ್ ಜಾಸ್ತಿ ಆಗತ್ತೆ. ಆಮೇಲೆ ಇದಿಷ್ಟ್ರ ಮೇಲೆ ನೀವು ಕೂತ್ಕೋಬೇಕು. ಕಂಬಳಿ ಮೇಲೆ ಕೂತ್ಕೊಂಡು ಸೈಲೆಂಟಾಗಿ ಜಪ ಮಾಡ್ಬಿಡಿ. ದೇವಸ್ಥಾನದಲ್ಲಿ ಕೂತ್ಕೊಂಡು ಒಂದು ಕಂಬಳಿ ತೊಗೊಂಡೋಗಿ ಆರಾಮಾಗಿ ಜಪ ಮಾಡ್ಬಿಡಿ, ಆಯ್ತಾ? ಸರಿ, ಇವಾಗ ಕಂಬಳಿ ಅಂದ್ರೆ ದೊಡ್ಡ ಕಂಬಳಿ ಅಂತ ಅನ್ಕೋಬೇಡಿ. ಏನು ಅಂದ್ರೆ ಉಲ್ಲನ್ನು ಅಂತಾರೆ. ಒಂದು ಉಲ್ಲನ್ ಪೀಸ್, ನೀವು ಉಲ್ಲನ್ ಪೀಸ್ ತಗೊಂಡೋಗಿ ಜಪ ಮಾಡ್ಕೋಬೋದು. ಇಲ್ಲ ಅಂದ್ರೆ ದಾವಳಿ ಅಂತ ಚಿಕ್ಕದು ಸಿಗುತ್ತೆ ನಿಮ್ಗೆ, ಚಿಕ್ಕದು ದಾವಳಿ ಪೀಸ್ ಸಿಗುತ್ತೆ ಈ ಉಡುಪಿ ಸ್ಟೋರ್ಸಲ್ಲೆಲ್ಲ, ಅದನ್ನ ಹಾಕೊಂಡು ನೀವು ಜಪ ಮಾಡ್ಬೋದು. ಇದಿಷ್ಟು ನೀವು ಜಪ ಮಾಡ್ಬೋದು. ಎಲ್ಲಿ ಮಾಡೋದು, ಯಾವ ಟೈಮು ಅಂತ ಗೊತ್ತಾಯ್ತು. ನಿಷಿದ್ಧವಾಗಿರುವ ಆಸನಗಳು, ಇದ್ರ ಮೇಲೆ ಕೂತ್ಕೊಳ್ಳೇಬಾರ್ದು. ಯಾವುದು ಅಂದ್ರೆ ಕಟ್ಟಿಗೆ ಮೇಲೆ. ನೋಡಿ, ಯಾರಾದ್ರೂ ಮರದ್ದು ಆಸನದ ಮೇಲೆ ಕೂತು ಜಪ ಮಾಡಿದರೆ ಯಾವಾಗ್ಲೂ ದುಃಖ, ಯಾವಾಗ್ಲೂ ದರಿದ್ರ ಆಗ್ತಾನೆ. ಈ ಮರದ್ದು ಪೀಸ್ ಬಿದ್ದಿರುತ್ತೆ, ಅದ್ರ ಮೇಲೆ ಕೂತ್ಕೊಂಡು ಜಪ ಮಾಡ್ತಾ ಇರ್ತಾರೆ. ಎಷ್ಟೋ ಜನ ಗೊತ್ತಿರಲ್ಲ, ಅವ್ನ್ ಸದಾ ದುಃಖಿ ದರಿದ್ರ. ಅದಕ್ಕೆ ಕಟ್ಟಿಗೆ ಮೇಲೆ ಜಪ ಮಾಡಬಾರ್ದು. ಆಮೇಲೆ ಚಿಗುರೆಲೆ ಮೇಲೆ ಕುಳಿತು ಜಪಿಸಿದರೆ ಸದಾ ದುಃಖಿ. ಚಿಗುರೆಲೆ ಯಾವ್ದಾದ್ರೂ ಗೊತ್ತಿರಲ್ಲ ಅವನಿಗೆ, ಯಾವ್ದೋ ರಂಬೆ ಕೊಂಬೆ ಇರುತ್ತಲ್ಲ, ಮುರಿದ್ಬಿಟ್ಟು ಅದ್ರ ಮೇಲೆ ಕೂತ್ಕೊಂಡು ಜಪ ಮಾಡ್ತಾನೆ, ಸದಾ ದುಃಖಿ. ಆಮೇಲೆ ವಸ್ತ್ರದ ಮೇಲೆ ಕುಳಿತು ಜಪಿಸಿದರೆ ದರಿದ್ರ. ಬಟ್ಟೆ ಮೇಲೆ ಕೂತ್ಕೊಂಡು ಜಪ ಮಾಡಿದ್ರೆ ಸದಾ ದರಿದ್ರ ಅವನಿಗೆ. ಆಮೇಲೆ ಕಲ್ಲಿನ ಮೇಲೆ ಎಷ್ಟು ಚೆನ್ನಾಗಿರುತ್ತೆ ನೋಡು, ಇವಾಗ ಎಲ್ಲಿಂದ ಅಲ್ಲಿ ಹೋಗ್ತಾ ಇರ್ತಾರೆ, ಒಂದು ಕಲ್ಲು ಸಿಗತ್ತೆ, ಅಲ್ಲಿ ಕೂತ್ಕೊಂಡು ಜಪ ಮಾಡಿದ್ರೆ ಸದಾ ರೋಗಿ ಅವನು, ಗೊತ್ತಾಯ್ತಾ? ಅವನು ಸದಾ ರೋಗಿನೇ. ಅದಕ್ಕೆ ಇದ್ರ ಮೇಲೆಲ್ಲ ನೀವು ಜಪ ಮಾಡಬಾರ್ದು. ಇವಾಗ ಇದೆಲ್ಲ ಗೊತ್ತಾಯ್ತು. ಯಾವ ದಿಕ್ಕು ಕಡೆ ಕೂತ್ಕೊಂಡು ಜಪ ಮಾಡ್ಬೇಕು ಅಂದ್ರೆ ಉತ್ತರ ದಿಕ್ಕಿಗೆ ಮುಖ ಮಾಡಿ ಜಪಿಸುವುದು ಸರ್ವಶ್ರೇಷ್ಠ. ಇದನ್ನ ಮಹಾತ್ಮರು ಹೇಳ್ತಾರೆ. ಉತ್ತರ ದಿಕ್ಕಿಗೆ ನೀವು ಮುಖ ಮಾಡಿ ಕೂತ್ಕೊಂಡು ಜಪ ಮಾಡ್ಬೇಕು.
ಏಕೆಂದರೆ ಆ ದಿಕ್ಕಿನಲ್ಲಿ ಭಗವಂತನ ವಿಭೂತಿಯಾದಂಥ ಹಿಮಾಲಯ ಪರ್ವತ ಶ್ರೇಣಿಗಳು ಹಾಗೂ ಋಷಿಮುನಿಗಳ ತಪಸ್ಸಿನ ದಿವ್ಯ ಆಧ್ಯಾತ್ಮಿಕ ತರಂಗಗಳು ನಮ್ಮ ಕಡೆಗೆ ಪ್ರವಹಿಸಿ ಅತ್ಯಂತ ಶೀಘ್ರವಾಗಿ ನಮ್ಮನ್ನು ಆಧ್ಯಾತ್ಮಿಕ ಔನ್ನತ್ಯಕ್ಕೇರಿಸಲು ತುಂಬ ಸಹಕಾರಿಯಾಗುತ್ತದೆ. ಈಗ ಗೊತ್ತಾಯ್ತಾ? ಉತ್ತರ ದಿಕ್ಕಿಗೆ ಕೂತ್ಕೊಂಡು ನೀವು ಜಪ ಮಾಡಬೇಕು. ಆಮೇಲೆ ಇನ್ನೊಂದೇನು ಅಂದರೆ, ವೈಜ್ಞಾನಿಕವಾಗಿಯೂ ಸಹ ಭೂಮಿಯ ಆಯಸ್ಕಾಂತೀಯ ತರಂಗಗಳು ಉತ್ತರದಿಂದ ದಕ್ಷಿಣಕ್ಕೆ ಹರಿಯುವುದರಿಂದ ಮಾನವನ ಮೆದುಳುಗಳಿಗೆ ಸಮತೋಲನ ಸ್ಥಿತಿಯಲ್ಲಿಡಲು ಸಹಕಾರಿಯಾಗುತ್ತದೆ. ಗೊತ್ತಾಯ್ತಾ ನಿಮಗೆ ಈ ವಿಷಯ ಎಲ್ಲನೂ? ಇಷ್ಟ ಆಯ್ತಾ? ಇವಾಗ ಗೊತ್ತಾಯ್ತಲ್ವಾ ನಿಮ್ಗೆ ಎಲ್ಲಿ ಜಪ ಮಾಡಬೇಕು, ಯಾವ ದಿಕ್ಕಿಗೆ ಕೂತ್ಕೊಂಡು ಜಪ ಮಾಡಬೇಕು, ಮತ್ತು ಯಾವ ಟೈಮಲ್ಲಿ ಮಾಡಬೇಕು, ಇದೆಲ್ಲ ಗೊತ್ತಿದೆ ಅಲ್ವಾ? ಯಾವ ಆಸನದ ಮೇಲೆ ಕೂತ್ಕೋಬೇಕು ಅನ್ನೋದನ್ನು ನೀವು ತಿಳ್ಕೊಂಡಿದ್ದೀರಾ. ಇನ್ಮೇಲೆ ಕರೆಕ್ಟಾಗಿ ಮಾಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಮುಂದಿನ ವಿಷಯ ತಿಳಿಸ್ತೀನಿ. ಹರೇ ಶ್ರೀನಿವಾಸ.